ಇವತ್ತು ಹೆಚ್ಚು ಹೆಚ್ಚು ಬೆಳೆಯನ್ನ, ಇಳುವರಿಯನ್ನು ಪಡ್ಕೊಳ್ಬೇಕು ಅನ್ನುವಂಥ ಆಸೆಗೆ ಬಿದ್ದು ಇವತ್ತು ನಾವು ಒಂದು ಎಕರೆಯಲ್ಲಿ 40 ಕ್ವಿಂಟಲ್ ಬೆಳೆದೋ, 50 ಕ್ವಿಂಟಲ್ ಬೆಳೆದ್ಬಿಡೋ ಅಂತೇಳಿ ಅದರ ಹಿಂದೆ ನಾವು ತಾಪಕಾಲ ಆಗ್ತಾ ಇದ್ದೀವಿ. ಆದರೆ ಅದಕ್ಕೇನು ಬಳಸ್ತಾ ಇದ್ದೀವಿ, ಅದಾಗಲಿಕ್ಕೆ ಕಾರಣ ಏನು ಅನ್ನೋದನ್ನ ಮರೀತಾ ಇದ್ದೀವಿ. ಇವತ್ತು ಅದರಿಂದ ಆಗುವಂತಹ ಕೆಟ್ಟ ಪರಿಣಾಮವನ್ನ ಇವತ್ತು ಜನಗಳಿಗೆ ಮನವರಿಕೆ ಮಾಡಿಕೊಡ್ಬೇಕಾಗಿರುವಂತಹ ರಾಸಾಯನಿಕವಾದಂತಹ ಗೊಬ್ಬರವನ್ನು ಬಳಸುವುದರ ಮೂಲಕ ಭೂಮಿಯ ಫಲವತ್ತತೆಗೆ ಅಥವಾ ಭೂಮಿಯ ಆರೋಗ್ಯ ಕೆಡ್ತಾ ಇದೆ. ಇವತ್ತು ದೊಡ್ಡ ಕೂಗಿದೆ ನಿಮಗೆ, ಮಣ್ಣಿನ ಆರೋಗ್ಯ ಉಳಿಸಿ, ಮಣ್ಣಿನ ಆರೋಗ್ಯ ಉಳಿಸಿ ಅಂತೇಳಿ. ನಮ್ಮ ಆರೋಗ್ಯ ಇರಲಿ, ಮಣ್ಣಿನ ಆರೋಗ್ಯ ಉಳಿಸಿ ಅಂತ ಬದುಕತಾ ಇದ್ದಾರೆ ಎಲ್ಲ ಕೂಡ. ಈ ಪ್ರಪಂಚದಾದ್ಯಂತ ಕೂಗಿದೆ, ನಮ್ದಲ್ಲ ಇದು. ಪ್ರತಿಯೊಬ್ಬರು ಇದಕ್ಕೆ ಕೂಗನ್ನು ಕೊಡ್ತಾ ಇದ್ದಾರೆ, ಮಣ್ಣಿನ ಆರೋಗ್ಯ ಉಳಿಸಬೇಕು ಅಂತೇಳಿ. ಅಂದ್ರೆ ಮಣ್ಣು ಇವತ್ತು ಮನುಷ್ಯನ ದುರಾಸೆಯಿಂದಾಗಿ ಈ ಒಂದು ರಾಸಾಯನಿಕ ಮಿಶ್ರಣಗಳನ್ನ ಬಳಸೋದ್ರಿಂದಾಗಿ ಮಣ್ಣು ತನ್ನತನವನ್ನು ಕಳ್ಕೊಳ್ತಾ ಇದೆ. ಇವತ್ತು ಇರೋದೊಂದೇ ಭೂಮಿ, ಇದೆಲ್ಲೂ ಸಿಗೋದಿಲ್ಲ ನಿಮಗೆ. ಅದರಿಂದ ಅವ್ರು ಹೇಳ್ತಾ ಇದ್ದಾರೆ, ಇರೋದೊಂದೇ ಭೂಮಿ, ಉಳಿಸ್ಕೊಳ್ಳಿ ಉಳಿಸ್ಕೊಳ್ಳಿ ಭೂಮಿ ಅಂತ ಹೇಳ್ತಾ ಇದ್ದಾರೆ. ಅಂತ ಹಾಗೆ ಇವತ್ತು ಜೊತೆಗೆ ಇವತ್ತು ಸತ್ಯಾಗ್ರಹ ಅನ್ನುವಂಥದ್ದನ್ನ ಇಟ್ಕೊಂಡಿದ್ದಾರೆ. ಯಾವುದಕ್ಕೆ ಸತ್ಯಾಗ್ರಹ ಅಂದ್ರೆ ಕೆಟ್ಟದ್ರ ಮೇಲೆ ಹೋಗ್ಬೇಕು, ನಮ್ಗೆ ಒಳ್ಳೇದು ಉಂಟಾಗ್ಬೇಕು ಅಂತ ಹೇಳಿ. kulanthari ತಳಿ ಬೇಕಾಗಿಲ್ಲ ನಮಗೆ. kulanthari ತಳಿಯಿಂದ ನಾವು ಹೆಚ್ಚು ಹೆಚ್ಚು ಇವತ್ತು ಅದರಿಂದ ಆಗ್ತಾ ಇರುವಂತಹ ದುಷ್ಪರಿಣಾಮವನ್ನ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು kulanthari ತಳಿಯಿಂದಾಗಿ ನಾವು ಬೆಳೆದ ಬೆಳೆ ಅದನ್ನು ಸ್ವೀಕರಿಸಿದ ಮೇಲೆ, ನಾವು ಆಹಾರ ತೆಗೆದುಕೊಂಡ ಮೇಲೆ ಅದರಿಂದ ಆಗುವಂತಹ ದುಷ್ಪರಿಣಾಮ ಬಹಳ ದೊಡ್ಡದಾಗಿರ್ತದೆ.
ಅದರಲ್ಲಿಯೂ ಕೂಡ ಕ್ಯಾನ್ಸರ್ನಂತಹ ಬಹಳ ದೊಡ್ಡ ರೋಗ ಇವತ್ತು ಆವರಿಸಿಕೊಳ್ತಾ ಇದೆ. ಇದಕ್ಕೇನಪ್ಪ ಕಾರಣ ಅಂದ್ರೆ ಈ ಕುಲಾಂತರ ತಳಿಯಿಂದ ಬರುವಂತಹ ಬೆಳೆಗಳಿಂದ ಆಗ್ತಾ ಇರುವಂತಹ ಕೆಟ್ಟ ಪರಿಣಾಮ. ಇದನ್ನ ಹೋಗಲಾಡಿಸಬೇಕು, ಜನಗಳ ಆರೋಗ್ಯವನ್ನು ಕಾಪಾಡಬೇಕು, ಜನಗಳ ಉತ್ತಮ ಸ್ವಾಸ್ಥ್ಯವನ್ನು ಕಾಪಾಡಬೇಕು, ಸರ್ಕಾರದ ಕಣ್ಣು ತೆರೆಸಬೇಕು. ಮತ್ತೆ ರೈತರು ಇದರ ಬಗ್ಗೆ ಒಲವನ್ನು ಉಂಟು ಮಾಡಿಕೊಂಡು ಏನೇ ಅವರು ಕಾನೂನು ತಂದರೂ ಕೂಡ ತದ್ವಿರುದ್ಧವಾಗಿ ನಾವು ನಡ್ಕೊಳ್ತೇವೆ ಎನ್ನುವಂತಹ ಒಂದು ಶಪಥವನ್ನ ರೈತರು ಗೈಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಸತ್ಯಾಗ್ರಹ ಅನ್ನುವಂತಹ ಆಶಯವನ್ನು ಇಟ್ಕೊಂಡು ಈ ಕಾರ್ಯಕ್ರಮದಲ್ಲಿ ಆಯೋಜಿಸಿರುವಂತಹ ಇವತ್ತು ನಮ್ಮ ಮುಂದಿನ ಪೀಳಿಗೆಯು ಕೂಡ ಇವರು ಒಳ್ಳೆ ಭೂಮಿ ಬಿಟ್ಕೊಟ್ಟು ಹೋಗೋರಪ್ಪ, ಒಳ್ಳೆ ವಾತಾವರಣ ಬಿಟ್ಕೊಟ್ಟು ಹೋಗೋರಪ್ಪ ಅಂತ ಹೇಳಬೇಕೇ ಹೊರತು ಎಲ್ಲ ಹಾಳು ಮಾಡಿ ಹೋಗ್ಬಿಟ್ಟಿದ್ದಾರೆ, ನಮ್ಮ ಬದುಕಕ್ಕೆ ಆಗೋದಿಲ್ಲ ಅನ್ನುವಂತಹ ಶಾಪವನ್ನು ಹಾಕಬಾರ್ದು ಬರ್ತಾ ಇದೆ. ಮಹಾತ್ಮಾಜಿಯವರ ಸ್ಮರಣೆಯನ್ನು ಮಾಡುವಂತಹ ಜಯಂತಿಯ ಸಂದರ್ಭದೊಳಗೆ ಇವತ್ತು ಈ ಒಂದು ಕುಲಾಂತರ ತಳಿಯ ವಿರುದ್ಧವಾಗಿ ಸತ್ಯಾಗ್ರಹದ ಹೋರಾಟವನ್ನು ಮಾಡುವಂತ ಕೆಲಸವನ್ನು ಮಾಡಿ ಆ ಸರ್ಕಾರದಕ್ಕೆ ಇದರ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟು ಇದನ್ನು ವಾಪಸ್ ತೆಗೆದುಕೊಳ್ಬೇಕು. ಇದು ಎಲ್ಲರ ಒಂದು ಸಂಗಮ ಆಗಿರುವಂತಹದ್ದು. ಈ ಸಂಗಮದ ಮುಖಾಂತರವಾಗಿ ಒಂದು ಒಳ್ಳೆಯ ಸಂದೇಶವನ್ನ ನಾಡಿಗೆ ಕೊಡಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಸತ್ಯಾಗ್ರಹವನ್ನು ಆಯೋಜಿಸಿರುವಂತಹದ್ದು ತುಂಬಾ ಸಂತೋಷ. ಸಹಜವಾಗಿ ಬದುಕಬೇಕು ನಾವು, ಯಾವುದೇ ಕೃತಕತೆ ಬೇಕಾಗಿಲ್ಲ, ಯಾವುದೇ ಒಂದು ರಾಸಾಯನಿಕ ಬಳಕೆಯನ್ನು ಕಡಿಮೆ ಮಾಡಬೇಕಾದಷ್ಟು ಕೂಡ ಇದೆಲ್ಲವನ್ನ ಒಂದು ಧ್ಯೇಯೋದ್ದೇಶವನ್ನಾಗಿ ಇಟ್ಕೊಂಡು ಇಲ್ಲಿ ಬಂದು 4 ಕ್ಷಣಗಳ ಕಾಲ ನಿಮ್ಮ ಜೊತೆ ಇರೋದಕ್ಕೆ ತುಂಬಾ ಸಂತೋಷವಾಗಿರುವಂತಹದ್ದು, ಇದು ಎಲ್ಲರಿಗೂ ಕೂಡ ಇರುವಂತಹದ್ದು. ಮುಂದೆ 2-3 ದಿವಸಗಳ ಕಾಲ ಇದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಇದರ ಪ್ರಯೋಜನವನ್ನ ನೀವು ಪಡ್ಕೊಳ್ಳಿ. ಆ ಮೂಲಕ ಒಂದು ಸರ್ಕಾರಕ್ಕಾಗ್ಲಿ ಮತ್ತೆ ಅಧಿಕಾರಿಗಳಿಗಾಗ್ಲಿ ಇಲಾಖೆಗಾಗ್ಲಿ ಒಂದು ಉತ್ತಮ ಸಂದೇಶವನ್ನು ಕೊಡುವಂತ ಕೆಲಸ ಈ ಮೂಲಕ ಆಗಲಿ ಅಂತ ಹಾರೈಸ್ತಾ ನಿಮ್ಮೆಲ್ಲರಿಗೂ ಶುಭ ಮಾತನ್ನು ಮುಗಿಸ್ತೇನೆ.